ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾನು ಸಂಡಿಗೆ ಮಾಡೋದು ತೋರಿಸ್ತೇನೆ. ಬರೋಬ್ಬರಿ ಬಿಸಿಲೈತ್ರಿ. ವರ್ಷಕ್ಕಾಗುವಷ್ಟು ಸಂಡಿಗೆ ಹೆಂಗೆ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ತಾನೆ. ನೋಡಿರಿ, ಇಲ್ಲಿ ಹಿಟ್ಟು ತೋರ್ಸಾಕತ್ತಾನೆ. 1 kg ಅಕ್ಕಿನ ಸ್ವಚ್ಛಗೆ ತೊಳೆದು 3 ದಿನ ನೆನೆ ಇಟ್ಟಿದ್ದೆ. 3 ದಿನ ನೆನೆ ಇಟ್ಟು ರಾತ್ರಿ ರುಬ್ಬಿಟ್ಟೇನಿ. ಇದು ಬೆಳಗ್ಗೆ. ಈಗ ಇದನ್ನು ಚೆಂದಾಗಿ ಹಿಂಗೆ ಮಿಕ್ಸ್ ಮಾಡ್ಕೊಳೋನು. ಗಂಧದಂಗೆ ರುಬ್ಬಬೇಕ್ರಿ ಇದನ್ನ. 3 ದಿನ ನೆನೆ ಇಡಬೇಕು. ಮೂರನೇ ದಿನ ರಾತ್ರಿ ಸಣ್ಣಗೆ ರುಬ್ಕೊಂಡು ಇಟ್ಕೋಬೇಕು. ಬೆಳಗ್ಗೆ ಈಗ ನೋಡಿರಿ, 1 kg ಅಕ್ಕಿಗೆ ಒಂದು 5 ಲೀಟ್ರ್ ನೀರು ಹಾಕೇನಿ ನಾನು. 5 ಲೀಟ್ರ್ ನೀರು ಹಾಕಿ ಈ ಥರ ಕನ್ಸಿಸ್ಟೆನ್ಸಿ ಇರ್ಬೇಕು ನೋಡಿರಿ, ಈ ಥರ ಇರಬೇಕು. ಚೆಂದಾಗಿ ಹಿಟ್ಟು ನೀರಿನೊಳಗೆ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಮ್ಯಾಗಿಟ್ಟು ಗ್ಯಾಸ್ ಹಚ್ಚೋಣ. ಈಗ ಯಾರಿಗೆ ಬರೋದಿಲ್ಲ, ಯಾರು ಸಂಡಿಗೆ ಮಾಡೋದು ಕಲ್ಕೋಬೇಕಂತೀರಿ, ಬಿಗಿನರ್ಸು ಈ ವಿಧಾನದಾಗ ಮಾಡಿರಿ. ಏನು ಕೆಡೋದಿಲ್ಲ, ಹೆದರೋ ಅವಶ್ಯಕತೆ ಇಲ್ಲ, ಆರಾಮ್ಸೆ ಮಾಡಿರಿ. ಕೆಟ್ಟರು ಒಂದು ಸಲ ಕೆಡ್ತೈತಿ, 2 ಸಲ ಕೆಡ್ತೈತಿ. ಯಾವುದೇ ಪದಾರ್ಥ ಯಾವುದೇ ರೆಸಿಪಿ ಮಾಡುವಾಗ ಒಂದು ಸಲ 2 ಸಲ ಕೆಡ್ಬೋದು, ಮೂರನೇ ಸಲ ಪರ್ಫೆಕ್ಟಾಗಿ ಬರ್ತೈತಿ. ಆದ್ರೆ ಕಲಿಯೋದನ್ನು ಬಿಡಬಾರ್ದು. ಕಲಿಯೋದು ಮತ್ತು ಮಾಡೋಂಥ ಮನಸ್ಸಿರಬೇಕು, ಯಾವುದಾದ್ರೂ ಕಲಿಬೋದು. ನೋಡಿರಿ, ಇದನ್ನು ತಿರ್ಗಿಸ್ತಾ ತಿರ್ಗಿಸ್ತಾ ಇಡಬೇಕು. ಮೀಡಿಯಮ್ ಉರಿ, ಜೋರು ಉರಿ ಇಟ್ಟೇನೀಗ. ಒಂದು ಕೈಯೊಳಗೆ ಒಂದು ಹಿಡಿ ಉಪ್ಪು ಹಾಕೇನಿ. ಮತ್ತೇನೂ ಹಾಕಂಗಿಲ್ಲ ರೀ ಅದಕ್ಕೆ. ಉಪ್ಪೊಂದು ಹಾಕಿಬಿಟ್ರೆ ಸಾಕು, ಮತ್ತೊಂದು ಏನಿಲ್ಲ. ಜೋರ ಉರಿ ಇಟ್ಕೊಂಡು ಇದನ್ನು ಈ ಥರ ಕೈಯಾಡಿಸ್ತಾ ಇರಬೇಕು. ಕೈಯಾಡಿಸ್ಲಿಲ್ಲ ಅಂದ್ರೆ ತಳ ಹಿಡಿತೈತಿ, ಗಂಟು ಗಂಟಾಕತಿ. ಒಂದು ಸ್ವಲ್ಪ ಕುದಿ ಹತ್ತೋವರೆಗೆ ಇದನ್ನು ಚೆಂದಾಗಿ ನಾವು ಹಿಂಗೆ ತಿರುಕೊಂತ ತಿರುಕೊಂತ ಇದ್ವಿ ಅಂದ್ರೆ ಹಿಟ್ಟು ಗಟ್ಟಿ ಹಾಕೋತ ಬರ್ತೈತಿ, ಗಂಟಾಗಲ್ಲ. ನೋಡಿರಿ, ಯಾವಾಗ ಹಿಟ್ಟು ಗಟ್ಟಿ ಹಾಕೋತ ಬರ್ತೈತಿ ಯಾವಾಗ ಮೀಡಿಯಮ್ ಉರಿ ಇಡಬೇಕು. ಜೋರು ಇಟ್ಟಿರ್ತೀವಲ್ಲ, ಮೀಡಿಯಮ್ ಇಡಬೇಕು. ಹೀಗೆ ತಿರ್ಗಿಸ್ತಾ ಇರಬೇಕು, ಗಂಟಾಗಂಗಿಲ್ಲ, ಹೆದರ ಅವಶ್ಯಕತೆ ಇಲ್ಲ. ನೋಡಿರಿ, ಗಟ್ಟಿ ಹಾಕೋತ ಗಟ್ಟಿ ಹಾಕೋತ ಬರ್ತೈತಿ, ಪೂರ್ತಿ ಗಟ್ಟಿ ಆಕೈತಿ. ಆಮೇಲೆ ಅದು ಇದೇ ಥರ ಗರ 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 ತಿರ್ಗಿಸ್ಕೊಂತಿರ್ಬೇಕು. ಈಗ ನೋಡಿರಿ, ಈಗ ಈ ಥರ ಆದಾಗ ಇದನ್ನ ಮೇಲೆ ಪ್ಲೇಟ್ ಮುಚ್ಚಿ ಒಂದು 8-10 ನಿಮಿಷ ಸಣ್ಣ ಉರಿ, ಜೋರಲ್ಲ ಮೀಡಿಯಮ್ ಅಲ್ಲ, ಸಣ್ಣ ಉರಿ. ಒಲೆಗೆ ಮ್ಯಾಗ ಮಾಡ್ರಿ ಅಂತೂ ಸೂಪರಾಗಿ ಬರ್ತೈತೆ ರೀ. ಎಲ್ಲ ಹಿಟ್ಟುಗಳು ಹಪ್ಪಳದ್ದಾತು ಸಂಡ್ಗಿದಾತು ಕಿಚ್ಚಿರ್ತೈತಲ್ಲ, ಕಿಚ್ಚಕ್ಕೆ ಇಟ್ಬಿಟ್ರೆ ಅಲ್ಲೇ ಅಳ್ಕೋತೈತಿ. ಇದು ಗ್ಯಾಸ್ ಮ್ಯಾಗಲ್ಲ, ಏನು ಮಾಡೋಕೆ ಬರಂಗಿಲ್ಲ. ಸಣ್ಣ ಉರಿ ಇಟ್ಟು ಒಂದು 8-10 ನಿಮಿಷ ಅದನ್ನು ಬೇಯಿಸ್ಕೊಂಡು ಆ ನಂತರ ಸ್ವಲ್ಪ ಆರಿದ ನಂತರ ಸ್ಪೂನ್ಲೆ ನೋಡಿರಿ, ಒಂದು ಕಾಟನ್ ಸೀರೆ ಮ್ಯಾಗ ಈ ಥರ ನಾನು ಬಿಸಿಲಿಗೆ ಸ್ಪೂನ್ ಸಹಾಯದಿಂದ ಈ ಥರ ಸಂಡಿಗೆ ಇಟ್ಟೇನಿ.
ಆ ಇಡೋದನ್ನು ನಾನು ವಿಡಿಯೋ ಮಾಡ್ಕೊಂಡಿದ್ದೆ, ಎಲ್ಲೋ ಸ್ಕಿಪ್ ಆಗೈತಿ. ಈ ಪೂರ್ತಿ ಇಟ್ಟದನ್ನು ತೋರ್ಸಾಕತ್ತೇನೆ. ಒಂದು ಸ್ಪೂನ್ ತೊಗೊಂಡು ಸ್ವಲ್ಪ ಬಿಸಿ ಇರ್ಬೇಕಷ್ಟೆ. ಈ ಥರ ಸಂಡಿಗೆ ಇಟ್ಕೋರಿ. ಇವು 3 ದಿನ ಬೇಕ್ರಿ ಒಣಗಾಕ. ಪರ್ಫೆಕ್ಟಾಗಿ ಒಣಗಿ ಬರ್ತಾವೆ, ಗಳಗಳ ಅಂತಾವು. ಈಗ ಕರ್ದು ತೋರಿಸ್ತೀನಿ ಬರ್ರಿ ಸಂಡಿಗೆ, ಭಾರಿ ಸೂಪರಾಗಿ ಬಂದವು. ಹಬ್ಬ, ಹುಣ್ಣಿಮೆ, ಅಮಾಸಿ, ಆಮೇಲೆ ದೇವ್ರಿಗೆ ನೈವೇದ್ಯ ಮಾಡೋ ಹೊತ್ನಾಗ ಸಂಡಿಗೆ ಬೇಕು. ಯಾರಾದರೂ ಬಂದಾಗ ಟೀ ಜೊತೆಗೆ ತಿನ್ನಾಕ ಒಂದು ನಾಲ್ಕು ಕರ್ದು ಕೊಟ್ರೆ ಸ್ನ್ಯಾಕ್ ಆಕೈತಿ ಟೀ ಜೊತೆಗೆ. ಸಣ್ಣ ಮಕ್ಳಿಗೂ ಇಷ್ಟ, ದೊಡ್ಡವ್ರಿಗೂ ಇಷ್ಟ. ನೀವು ಮಾಡಕ್ಕೆ ಕಲ್ಕೋರಿ. ಮನಸ್ಸಿದ್ರೆ ಮಾರ್ಗ, ಮಾಡಬೇಕು ಕಲಿಬೇಕು ಅನ್ನೋ ಮನಸ್ಸಿದ್ರೆ ಯಾವುದನ್ನಾದರೂ ಕಲಿಬೋದು. ಒಂದು ಸಲ ಕೆಡ್ತತಿ, ಎರಡು ಸಲ ಕೆಡ್ತತಿ, ಮೂರನೇ ಸಲ ಪರ್ಫೆಕ್ಟಾಗಿ ಬರ್ತತಿ. ನೋಡಿರಿ ಸಂಡಿಗೆ ಒಣಗಿಬಿಟ್ಟಾವು, ಗಳಗಳ ಅಂತಾವು. ಕರ್ದು ತೋರಿಸ್ತೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಬೇಕು. ನೋಡಿರಿ ಇಷ್ಟೊಂದು 2 ಮುಷ್ಟಿಯಷ್ಟು ಕರ್ದು ತೋರಿಸ್ತೇನೆ ನಿಮ್ಗೊಂದು ಪ್ಲೇಟ್ ತುಂಬ. ಭಾಳ ಚೆನ್ನಾಗಿ ಬಂದವ್ರಿ, ಬಾಯಾಗೂ ಅಷ್ಟು ಹಗುರಾಗ್ಯಾವು. ಎಣ್ಣೆ ಕಾದಿರಬೇಕು, ಮೀಡಿಯಮ್ ಉರಿ ಇಡಬೇಕು. ಸಂಡಿಗೆ ಹಾಕಿ ಹಿಂಗೆ ಕೈ ಆಡಿಸ್ತಾ ಬರಬೇಕು ಸ್ವಲ್ಪ. ಇವನ್ ಚೆಂದಾಗಿ ಎಲ್ಲ ಕಡೆ ಫ್ರೈ ಆಗಂಗೆ ಕೈ ಆಡಿಸ್ಬೇಕು. ತಡ ಇಲ್ದೆ ಬೆಂದು ಬಿಡ್ತಾವ್ರಿ, ಫ್ರೈ ಆಗಿ ಬರ್ತಾವೆ. ಇವನ್ನ ಒಂದು ಪ್ಲೇಟಿಗೆ ಸರ್ವ್ ಮಾಡಿ ನಿಮಗೆ ತೋರಿಸ್ತಾನೆ ಈಗ. ನಾನು ಈ ಥರ ದುಂಡಿಗಿಟ್ಟೇನಿ, ನೀವು ಚಕ್ಲಿ ಡಿಸೈನ್ ಇಡ್ಬೋದು. ನಿಮಗೆ ಯಾವ್ಯಾವ ಡಿಸೈನ್ ಬೇಕು ಆ ಡಿಸೈನ್ನಾಗ ಸಂಡಿಗೆನ ಮಾಡ್ಕೋಬೋದು. ನಿಮಗೆ ಇನ್ನೊಂದು ವಿಧಾನದಾಗ ಮಾಡೋದು ತೋರಿಸ್ತೇನಂತ ನೆಕ್ಸ್ಟ್ ವಿಡಿಯೋದಾಗ. ನೋಡಿರಿ ಇವಾಗ ಇದನ್ನೆಲ್ಲ ಎಣ್ಣೆ ಬೆಸ್ತು ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಏನು ಸೂಪರಾಗ್ಯಾವು, ಟೀ ಜೊತೆಗೆ ತಿನ್ನಬೇಕು ಅನ್ನಿಸ್ತತಿ. ಕ್ರಿಸ್ಪಿಯಾಗಿ ಬಂದವು, ಭಾಳ ಹಗುರು ಬಂದವು ರೀ, ಬಾಯಾಗ ಹಗುರದವು. ಒಂದೀಗ ಫ್ರೆಶ್ ಮಾಡಿ ತೋರಿಸ್ತೇನೆ ನೋಡಿರಿ, ಬ್ರೇಕ್ ಮಾಡಿ ಹದ ನೋಡಿರಿ. ನೋಡಿರಿ ಇಲ್ಲಿಗೆ ವಿಡಿಯೋ ಮುಗಿಸ್ತಾನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ ರೀ.